ನಮಸ್ಕಾರ, ನಾನು ಗದಿಗೆಪ್ಪ ಧಾರವಾಡ ಅಂತೇಳಿ ಬಿ ಜೆ ಪಿ ಸಕ್ರಿಯ ಕಾರ್ಯಕರ್ತ. ಇವತ್ತು ನಾ ಹೇಳೋ ವಿಷಯ ಏನಪ್ಪ ಅಂದ್ರೆ, ಕರ್ನಾಟಕ ರಾಜ್ಯದೊಳಗೆ ಅದ್ರೊಳಗೆ ಬಿ ಜೆ ಪಿ ಪಕ್ಷದೊಳಗೆ ಇವತ್ತು ಆಂತರಿಕ ಜಗಳಗಳು ಭಾಳ ನಡೆದಾವು. ಅದ್ರ ಮಧ್ಯೆ ಇವತ್ತು ರಾಜಕೀಯ ಪ್ರಮುಖ ನಾಯಕರನ್ನ ಇವತ್ತು ತಮ್ಮ ತಮ್ಮಲ್ಲೇನೆ ಹೊಡೆದಾಡ್ಕೋತ ಇವತ್ತು ಬಹಿರಂಗಕ್ಕೆ ಜಗಳಕ್ಕೆ ಇಳಿದ್ಬಿಟ್ಟಾರ ಇವತ್ತು. ಅಂಥ ಪರಿಸ್ಥಿತಿ ಒಳಗೊಳಗೆ ಇವತ್ತು ಕೇಂದ್ರದ ನಾಯಕರು ಒಂದು ಕೆಲವೊಂದು ಎಡವಟ್ಟುಗಳು ಮಾಡ ಮಾಡಕತ್ತಾರೆ. ಕಾರ್ಯಕರ್ತರು ಅಭಿಪ್ರಾಯ ಸಂಗ್ರಹ ಮಾಡ್ಯಾರೆ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿತ್ತು. ಅದನ್ನ ಏನೇನೋ ಪ್ರೊಸೆಸ್ ಮಾಡಿ ಅವರು ಕುಟುಂಬ ರಾಜಕಾರಣ ಆಧಾರ ಮೇಲೇ ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿಬಿಟ್ಟಾರೆ ಇವತ್ತು. ಆ ಕಟ್ಟಿದ್ದರಿಂದ ಪ್ರಭಾವಕ್ಕಾಗಿ ಹಿಂದೆ ಅನೇಕ ವರ್ಷಗಳಿಂದ ಬಿ ಜೆ ಪಿ ತಳಮಟ್ಟದಿಂದ ಸಂಘಟನೆ ಮಾಡಿಕೊಂಡು ಹಲವು ಕೇಸುಗಳು ಹಾಕ್ಕೊಂಡು ಸಾವಿರ ಇದನ್ನು ಸಾವಿರಾರು ಕಾರ್ಯಕರ್ತರನ್ನ ಬೆಂಬಲ ತಗೊಂಡು ಇವತ್ತು ಅನೇಕ ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿ ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರನ್ನ ಎರಡು ಬಾರಿ ಮುಖ್ಯಮಂತ್ರಿಗಳನ್ನಾಗಿ ಮಾಡಿರ್ತಕ್ಕಂಥ ಹಿರಿಯ ಕಾರ್ಯಕರ್ತರು, ಪ್ರಮುಖರು, ಮುಖಂಡರು ಇದಾರೆ ಇವತ್ತು. ಅಂಥವ್ರನ್ನೆಲ್ಲ ಪಕ್ಕಕ್ಕಿಟ್ಟು ಸ್ವತಃ ತಮ್ಮ ಮಗನಿಗೆ ಪಟ್ಟಾಧಿಕಾರಿ ಕೊಟ್ರಂದ್ರೆ ಯಾರು ಸಹಿಸ್ಕೋತಾರ್ರಿ? ಅಂಥದ್ರೊಳಗೆ ಪ್ರಮುಖರ ಲಿಸ್ಟ್ನೊಳಗೆ ಇರ್ತಕ್ಕಂಥವ್ರು ನಮ್ಮ ಬಿಜಾಪುರದ ಬಸವನಗೌಡ ಯತ್ನಾಳ್ ಸಾಹೇಬ್ರೊಬ್ಬರು. ಅವ್ರ ತಳದಿಂದನ ಬಿ ಜೆ ಪಿ ಸಂಘಟನೆ ಮಾಡ್ಕೊತು ಹಲವು ವರ್ಷಗಳಿಂದನ ಅತಿ ಕಡಿಮೆ ವಯಸ್ಸದೊಳಗನ ರಾಜಕೀಯಕ್ಕೆ ಬಂದು ಅಟಲ್ಜಿ ಅವರ ನೇತೃತ್ವದೊಳಗೆ ಸರ್ಕಾರದೊಳಗನ ಅವರು ಇವತ್ತು ಮುಖ್ಯಮಂತ್ರಿ ಇದನ್ನು ಕೇಂದ್ರ ಮಂತ್ರಿಗಳಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಅದಾರ. ಅವರು ಹೆಂಗಪ್ಪ ಅಂದ್ರೆ ಯಾವ್ರದ್ದು ಬಿಡೆ ಇಟ್ಕೊಂಗಿಲ್ಲ, ನೇರವಾಗಿ ಮಾತಾಡ್ತಾರೋ, ನೇರವಾಗಿನೇ ಖಂಡನೆ ಮಾಡ್ತಾರೆ. ಅವರು ಸ್ವಂತ ಪಕ್ಷ ಇರಲಿ, ಬೇರೆ ಪಕ್ಷನೇ ಇರಲಿ, ಯಾವ ರಾಜಕೀಯ ಮುಲಾಜೇನೂ ಇಲ್ಲ, ಯಾರ ಜೋಡಿನೂ ಹೊಂದಾಣಿಕೆ ರಾಜಕೀಯ ರಾಜಕಾರಣಿ ಮಾಡ್ಕೋತನೋ ಅವರು ಇಲ್ಲ. ಇವತ್ತು ಕಾರ್ಯಕರ್ತರಿಗೆ ಅನ್ಯಾಯ ಆದ್ರನ ಮೊದಲು ಸಿಡಿದೇಳ ಹೇಳುವಂಥವ್ರು ಯಾರು ಇದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಹಿಂದುತ್ವಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಮುಂದಿರೋರು ಅವರ. ಇವತ್ತು ಅಂಥವ್ರು ಕುಟುಂಬ ರಾಜಕಾರಣ ವಿರೋಧ ಮಾಡ್ಕೊಳಕತ್ ಮಾಡಕತ್ತಾರೆ ಇವತ್ತು. ಆ ಕುಟುಂಬ ರಾಜಕಾರಣ ವಿರೋಧ ಮಾ ಯಾಕೆ ಮಾಡಕತ್ತಾರ ಅನ್ನೋದು ನಿಮ್ಮ ಮುಖಂಡರಿಗಂತೂ ಗೊತ್ತೈತಿ. ಅದಕ್ಕಾಗಿ ಅವ್ರದ್ದು ಬೇಡಿಕೆಗಳು ಏನದಾವು ಕೇಂದ್ರದ ವರಿಷ್ಠರ ಮುಂದೆ ಇಟ್ಟಾರ. ಅದಕ್ಕೆ ಈಗೇನು ಹೂವಾಪುಗಳು ಎಬ್ಸಿರಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೋ, ಪಕ್ಷದಿಂದನೇ ತೆಗೆದು ಹಾಕ್ತಾರೋ, ಅವ್ರ ರಾಜಕೀಯ ಜೀವನನ ಅಂತ್ಯ ಆಕೈತಿ ಅಂತೇಳಿ ಇವತ್ತು ಹೂವಾಪುಗಳನ್ನು ಎಬ್ಸಾಕತ್ತಾರ. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಹೇಳ್ತೀನಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ಏನಾದರೂ ನೀವು ಪಕ್ಷದಿಂದ ಹೊರ ಹಾಕಿದ್ರೆ ಇವತ್ತು ಬಿ ಜೆ ಪಿ ಉತ್ತರ ಕರ್ನಾಟಕದಾಗ ಹೇಳು ಹೆಸರಿಲ್ಲದಂಗೆ ಹೋಗಿ ಬಿಡ್ತೈತಿ ಇವತ್ತು.
ಅದಕ್ಕಾಗಿ ಸಮಸ್ತ ಇವತ್ತು ಲಕ್ಷಾಂತರ ಹಿಂದೂ ಕಾರ್ಯಕರ್ತರ ಇವತ್ತು ಧೈರ್ಯದಿಂದ ಸಂಘಟನೆ ಮಾಡೋಕ್ಕೆ ಮುಂದೆ ಬರ್ತಿದ್ರೆ ಅದು ಬಸವನಗೌಡ ಪಾಟೀಲ್ ಸಾಹೇಬ್ರಿಂದ ನೇತೃತ್ವದೊಳಗೆ ಅವ್ರು ನೋಡಿ ಇವತ್ತು ಬರಾಕತ್ತೈತಿ. ಯಾವ ವಿಜೇಂದ್ರ ನೋಡಿ ಬರಾಕತ್ತಿಲ್ಲ, ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರು ನೋಡಿ ಬರಾಕತ್ತಿಲ್ಲ. ಇವತ್ತು ಉತ್ತರ ಕರ್ನಾಟಕದ ಮೂಲ ಯತ್ನಾಳಗೌಡ್ರ ಸಾಹೇಬ್ರ ನೇತೃತ್ವದೊಳಗೆ ಬರಾಕತ್ತಾರ. ಅದಕ್ಕಾಗಿ ನಾವು ಕೇಂದ್ರದ ನಾಯಕರಿಗೆ, ರಾಜ್ಯ ನಾಯಕರಿಗೆ ಮನವಿ ಮಾಡ್ಕೋದಿಷ್ಟ, ನೀವು ಏನಾದರೂ ಪಟ್ಟ ಯಾರಿಗೆ ಕೊಡ್ರಿ, ಬಸವನಗೌಡ ಸಾಹೇಬರಿಗೆ ಕೊಡ್ರಿ ಅಂತ ಹೇಳಕತ್ತಿಲ್ಲ ನಾವು. ಅದಕ್ಕಾಗಿ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಇವತ್ತು ವಿನಂತಿ ಮಾಡ್ಕೋದಿಷ್ಟ ಏನಪ್ಪ ಅಂದ್ರೆ, ಬಸವನಗೌಡ ಪಾಟೀಲ್ ಸಾಹೇಬ್ರು, ಯತ್ನಾಳ್ ಸಾಹೇಬ್ರನ್ನ ಏನಾದರೂ ಪಕ್ಷದಿಂದ ಉಚ್ಚಾಟನೆ ಮಾಡೋದಾಗಿದ್ರೆ ನೀವು ಮೊದಲು ಪಕ್ಷದಿಂದನೂ ಇಡೀ ಪಕ್ಷನ ಕರ್ನಾ ಉತ್ತರ ಕರ್ನಾಟಕದಿಂದ ಉಚ್ಚಾಟನೆ ಮಾಡಿದಂಗೆ ಆಕೈತಿ. ಇವತ್ತು ಲಕ್ಷಾಂತರ ಕಾರ್ಯಕರ್ತರು ಬಿ ಜೆ ಪಿಗೆ ಹಗಲಿರುಳು ಶ್ರಮಿಸೋದು ಕಾರಣ ಏನಪ್ಪ ಅಂದ್ರೆ ಯತ್ನಾಳಗೌಡರು ಅಂತ ಸಾಹೇಬ್ರು, ನೇರ ನಿಷ್ಠರು ಅಂತ ಯತ್ನಾಳಗೌಡ್ರ ಸಾಹೇಬ್ರು ಇವತ್ತು ಬೆಂಬಲಕ್ಕದಾರ ಅನ್ನೋ ಸಂಬಂಧ ಇವತ್ತು ಬಿ ಜೆ ಪಿ ಕಾರ್ಯಕರ್ತರು ಧೈರ್ಯದಿಂದ ಪಕ್ಷ ಸಂಘಟನೆ ಮಾಡಕತ್ತಾರೆ. ನೀವು ಎಲ್ಲಾರ ಅವ್ರು ಒಬ್ಬರನ್ನ ತೆಗೆದು ಹಾಕಿ ನಾವು ಕುಟುಂಬ ರಾಜಕಾರಣ ಶಾಶ್ವತ ಇಡ್ತೀವಿ ಅನ್ನೋದು ಒಂದು ನೀವು ಭರವಸೆ ಇದ್ರೆ ಇವತ್ತು ತೆಗೆದು ಹಾಕ್ರಿ. ನೀವು ಯತ್ನಾಳಗೌಡ್ರ ಸಾಹೇಬ್ರು ಏನಾದರೂ ಅವರಿಗೆ ಒಂದು ಟಚ್ ಆದ್ರೂ ಬಿಡಂಗಿಲ್ಲ. ಇವತ್ತು ನಾವು ಯಾವ ಬಿ ಜೆ ಪಿ ಒಳಗಿದೀವಲ್ಲ, ಈ ಬಿ ಜೆ ಪಿ ಅನ್ನೋದು ನಾವ ಪಕ್ಷದಿಂದ ಹೊರಗೆ ಬಂದುಬಿಡ್ತೀವಿ. ನೀವೇನು ನಮ್ಮನ್ನು ತೆಗೆದು ಹಾಕೋದು ಬೇಕಾಗಿಲ್ಲ. ಯತ್ನಾಳಗೌಡ್ರ ಸಾಹೇಬ್ರು ಒಬ್ರನ್ನ ತೆಗೆದು ಹಾಕಿದ್ರಿ ಅಂದ್ರೆ ನಾವು ನೇರವಾಗಿ ನಾವು ತೆಗೆದು ಹೊರಗೆ ಬಂದುಬಿಡ್ತೀವಿ. ಆವಾಗ ನೀವು ಪಕ್ಷ ಯಾವ ಮಟ್ಟಕ್ಕೆ ಹೋಗೈತಿ ಅನ್ನೋದು ವಿಚಾರ ಇಟ್ಕೊಂಡು, ಈಗಿಂದ ವಿಚಾರ ಇಟ್ಕೊಂಡಣ ಮುಂದೆ ನೀವು ಕೆಲಸ ಮಾಡಿರಿ. ಯಾರನ್ನ ಸೂಕ್ತ ರಾಜ್ಯ ರಾಜ್ಯಾಧ್ಯಕ್ಷರು ಯಾರು ಸೂಕ್ತ ಆಕಾರೋ ಅಂಥವ್ರು ರಾಜ್ಯಾಧ್ಯಕ್ಷ ಮಾಡಿರಿ. ಯಾರು ಅಯೋಗ್ಯರಿದಾರೋ ಅವ್ರನ್ನ ತೆಗೆದು ಹಾಕ್ರಿ. ಅದನ್ನು ಬಿಟ್ಟು ಯತ್ನಾಳಗೌಡ ಸಾಹೇಬ್ರ ಮೇಲನ ಶಿಸ್ತು ಕ್ರಮ ಕೈಗೊಳ್ತೀವಿ, ತಾಕೀತು ಮಾಡ್ತೀವಿ, ಬೆದರಿಕೆ ಹಾಕ್ತೀವಿ ಅನ್ನೋದು ಏನಾದರೂ ಇದ್ದರೆ ಅದನ್ನು ಈಗ ನೀವು ಕನಸಿನ ತೆಗೆದು ಹಾಕಿಬಿಡ್ರಿ. ಯಾಕಂದ್ರೆ ಕನಸು ಬೈ ಬೆದರಿಕೆಗೆ, ಗೊಡ್ಡ ಬೆದರಿಕೆಗೆ ಹೆದರುವಂಥವ್ರು ಯತ್ನಾಳಗೌಡ ಸಾಹೇಬ್ರು ಅಲ್ವೇ ಅಲ್ಲ. ಅವ್ರು ಒಂದ ಅವ್ರು ಎರಡನೇ ಛತ್ರಪತಿ ಶಿವಾಜಿ ಇದ್ದಂಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ. ಅದಕ್ಕೆ ಇದೊಂದು ಎಚ್ಚರಿಕೆ ಅಲ್ಲ, ಈ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ವಿನಂತಿ ಎಷ್ಟ, ಯತ್ನಾಳಗೌಡ ಸಾಹೇಬ್ರಿಗೆ ನೀವು ಅಧಿಕಾರ ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಅವ್ರದ್ದು ಏನು ಯಾರನ್ನ ಅಧಿಕಾರದಿಂದ ತೆಗೆದು ಹಾಕಣಾಕತ್ತಾರೋ ಅದನ್ನು ಮಾತ್ರ ಮಾಡಿರಿ. ಅದನ್ನು ಬಿಟ್ಟು ಅವ್ರನ್ನ ಎಲ್ಲಾರೇ ನಾವು ಪಕ್ಷದಿಂದ ತೆಗೆದು ಹಾಕ್ತೀವಿ ಅನ್ನೋದು ಏನಾರ ನೀವು ಕ್ರಮ ಕೈಗೊಳ್ಳೋರು ಇದ್ರಿ ಅಂದ್ರೆ ಅದಕ್ಕೆ ನೀವು ತಕ್ಷಣನ ಅದನ್ನು ತೆಗೆದು ಹಾಕ್ಬೇಕು. ಏನಾರ ಕ್ರಮ ಕೈಗೊಳ್ತೀವಿ ಅನ್ನೋದು ಏನಾರು ನೀವು ಒಂದು ಸಲ ನಮ್ಗೆ ಮಾಡಿದ್ರಿ ಅವತ್ತು ಅದು ಇಪ್ಪತ್ನಾಲ್ಕು ತಾಸದಾಗ ನಾವು ನಾವು ಕ್ರಮ ಕೈಗೊಳ್ಬೇಕಾಗತ್ತಿ ಸಾಮಾನ್ಯ ಕಾರ್ಯಕರ್ತರು. ಅದಕ್ಕೆ ನಾವು ವರಿಷ್ಠರಿಗೆ ಆಗಲಿ, ನಮ್ಮ ರಾಜ್ಯ ಮುಖಂಡರಿಗಾಗಲಿ, ತಾಲೂಕು ಮುಖಂಡರಿಗಾಗಲಿ, ಜಿಲ್ಲಾ ಮುಖಂಡರಿಗೆ ನಾವು ವಿನಂತಿ ಇಷ್ಟ ಮಾಡ್ತೀವಿ. ಯತ್ನಾಳಗೌಡ್ರ ಸಾಹೇಬ್ರಿಗೆ ಏನು ಟಚ್ ಆಗಲ್ದಂಗೆ ನಾವು ನೋಡ್ಕೋಬೇಕು, ಇಷ್ಟ ತಾವು ನೋಡ್ಕೋಬೇಕು. ಅಕಸ್ಮಾತ್ ಅವ್ರಿಗೆ ಯಾರ್ಯಾರು ಧಕ್ಕೆ ಮಾಡಿದ್ರಿ ಅಂದ್ರೆ ನಾವು ಸಿಡದೆ ಹೇಳ್ಬೇಕಾಗ್ತದೆ ಪಕ್ಷದೊಳಗೆ. ನಮಸ್ಕಾರ.